ನಾ ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು ಬಸನಗೌಡಪಳ್ಳಿ ಹತ್ನಾಳು ನೆನಪೈತೆ ಇಲ್ಲ ಇನ್ನ ಯಾವ ಹಳ್ಳಿಯಾಗ ಹೋದ್ರೆ ನನ್ನ ಬೋ ಬೋರ್ಡ್ ಅದಾವೆ ನಾ ಹೋದ ಎಲ್ಲಿ ಹೋದಲ್ಲಿ ಹಳ್ಯಾಗ ಇನ್ನೂ ನನ್ನ ಬೋರ್ಡ್ಗಳೇ ಅದಾವೆ ಜನ ಇಷ್ಟು ಪ್ರೀತಿಯಿಂದ ಇವತ್ತು ಭಾಳ ದೊಡ್ಡ ಸವಾಲು ನಮ್ಮ ಮುಂದಿದೆ ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ ನಮಗೆ ರಮೇಶ್ ಜಿಗ್ಜಿನವ್ರ ಜಗಳೈತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿಯವ್ರಿಗೆ ದ್ರೋಹ ಮಾಡ್ದಂಗೆ ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗೆ ಅಲ್ಟಿಮೇಟ್ ನಮ್ದು ಏನು ಗುರಿ ಇರಬೇಕು ನಮ್ಮ ದೇಶ ನಮ್ಮ ಗುರಿಯಲ್ಲ ನಮ್ಮ ಸನಾತನ ಧರ್ಮ ನಮ್ಮ ಗುರಿಯಲ್ಲ ಇವೆರಡಕ್ಕೂ ಕಷ್ಟ ಬಂದಾಗ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿ ಜೆ ಪಿ ಮಾಡೋದು ಅಲ್ಲಿ ಕಾಂಗ್ರೆಸ್ ಮಾಡೋದು ಈ ಹಲಗಟಿಗಿರಿ ಮಾಡ್ಕೋತ ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ಎಂದೂ ಆರಿಸಿ ತರೋದಿಲ್ಲ ತಲೆಗೆ ಬಂದ್ರಿ ಎಲ್ಲ ಲೀಡರ್ಗಳಿಗೆ ಹಾಕತ್ತೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಅವರು ಪ್ರಧಾನಮಂತ್ರಿ ಆಗದೇ ಇದ್ದರೆ ದುರ್ದೈವದಿಂದ ಭಾರತದಲ್ಲಿ ಏನಾದರೂ ಅನಾಹುತ ಆದರೆ ನಾವೇನು ಬಿ ಜೆ ಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಹೊತ್ತು ನಾವು ಅನುಕೂಲ ಮಾಡ್ಕೊಂಡಿವಿ ಎಂ ಪಿ ಆಗೀವಿ ಎಮ್ ಎಲ್ ಎ ಆಗೀವಿ ಕೇಂದ್ರ ಮಂತ್ರಿ ಆಗಿವಿ ಎಲ್ಲ ಅವಕಾಶ ಕೊಟ್ಟಿದೆ ಒಮ್ಮೊಮ್ಮೆ ಟಿಕೆಟ್ನು ತಪ್ಪಿರ್ಬೋದು ತಪ್ಪಿತ ಒಮ್ಮೊಮ್ಮೆ ಏನೇನು ಚಾಡಿ ಹೇಳಿ ಚಾಡಿ ಹೇಳು ಮಕ್ಕಳಂತರೂ ಇಡೀ ದೇಶದ ಮಾರು ಬಸನಗೌಡರು ಹಂಗೆ ಅದ ರೀ ಬಸ್ಸನ್ಗೋಡ್ರಿ ಬಂದ್ರೆ ನಾವು ಬರೋದಿಲ್ಲ ಬಿಡ್ರಿ ಮಕ್ಳ ನೀವು ಬಂದ ಮಂದಿ ಅದರ ಓಟ್ ಹಾಕೋರಿಗೆ ಹಾಕಿದ್ದ ನೀವೇನು ಕಿಶಾರದ್ರಿ ಏನು ಮತ್ತೆ ಏನೂ ಆಗೋದಿಲ್ಲ ಬಿಜಾಪುರ್ನಾಗ ಎಲ್ಲ ಲಗಡಿ ಜಿಗ್ದಾಡಿದ್ರು ಎಲ್ಲ ಸೆಟ್ಟದ್ರು ಏನೂ ಆಗಲಿ ಮತ್ತೆ ಆರಾಮ್ ಓದ್ಸಲಕ್ಕಿತ್ತ ಒಂದೂವರೆ ಎರಡು ಸಾವಿರ ಹೆಚ್ಚು ಹೋಟ್ಲಿ ಹಾಚ ಬಂದೇನಪ್ಪ ಹಾಂ ಎಲ್ಲ ಹತ್ತಿದ್ರು ಗೌಡ್ರ ನೀವು ಎಲ್ಲ ರಾಜ್ಯ ಡಾಳಕತ್ತಿರಿ ನಿಮ್ಮ ಬಿಜಾಪುರ್ನಾಗೆ ಎಲ್ಲ ಕೆಟ್ಟೈತ್ರಿ ನೋಡ್ರಿ ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟ್ರುಗಳು ನಮ್ಮೆಲ್ಲ ಕಾರ್ಯಕರ್ತರವರು ಗೌಡ್ರ ದಯವಿಟ್ಟು ಬಿಜಾಪುರಕ್ಕೆ ಬಂದುಬಿಡ್ರಿ ಭಾಳ ಕೆಡಿಸ್ಲಾಕತ್ತೀರಿ ನಾ ಹೇಳಿದೆ ಯಾವ ಮಕ್ಳಿಗೆ ಕೆಡಿಸಿದ್ರು ಬಿಜಾಪುರ್ನಾಗ ನನ್ನ ಬಿಟ್ಟು ಓಟ್ ಅಂತರ ಯಾರೂ ಹಾಕೋದಿಲ್ಲ ನಾ ಪ್ರಚಾರ ಮಾಡಲಿಲ್ಲ ಒಂದು ದಿವಸ ಏನೋ ಎರಡು ದಿವಸ ಬಂದಿ ನೋಡು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿದು ರೋಡ್ ಶೋ ಮಾಡೀನಿ ಇಡೀ ವಿಜಯಪುರ ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಏನು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಏನಾದರಲ್ಲ ಅವರೇ ಎಲೆಕ್ಷನ್ ಮಾಡ್ಯಾರೆ ನೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ ನಮ್ಮ ಕಾರ್ಯಕರ್ತರ ಬಲ ನಮ್ಮ ಕಾರ್ಪೊರೇಟ್ರ್ಗಳ ಬಲ ಈಗಂತೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಜಿಲ್ಲಾಧ್ಯಕ್ಷರೇನು ಆರ್ ಎಸ್ ಪಾಳರು ಆದ್ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆದ್ಮ್ಯಾಗ ಈ ಸಲ ಬಿಜಾಪುರ ಸಿಟಿ ಒಳಗೆ ಯಾರು ನಿಜವಾದಂಥ ಪ್ರಾಮಾಣಿಕ ಕಾರ್ಯಕರ್ತರು ಅವರೇ ಪದಾಧಿಕಾರಿಗಳಾಗ್ಯಾರ ಏನು ರಮೇಶ್ ಜಿಗ್ಜಿನವ್ರು ಏನು ಅನ್ಸೋದು ಬೇಡ ಅವ್ ಮಾಡ್ಲಾಕ ಏನು ನಡೀದಿಲ್ಲ ಯಾರು ಹ್ಯಾಂಗೆ ಮಾಡ್ತಾರೋ ಅವತ್ತ ದೂರ ಇಟ್ಬಿಟ್ಟು ಅವತ್ತನ್ನ ಬರ್ಸೋಕೆ ಕೊಡೋದಿಲ್ಲ ಬರ್ಲಿಕ್ಕೂ ಹೋಗ್ಬೇಡ್ರಿ ನೀವು ನಿಮ್ಮ ಮಾರಿ ನೋಡಿದ್ರೆ ಮತ್ತೆ ನಾ ಓಟು ಕಡಿಮೆ ಆಗ್ತಾವೆ ನಮ್ಮೆಲ್ಲ ಅದಾರ ನಮ್ಮ ಟೀಮದ ನೀವು ಭಾಳ ಭಾರಿ ದೊಡ್ಡ ಲೀಡ್ರ್ ಅಂದ್ರೆ ಹೋಗ್ರೆ ಕಡೆ ದೇವ್ರಿಬ್ರಿಗೆ ಮುದ್ದೆ ಭಾಳ ನಿಮ್ಮ ಸಂಡಿ ನೋಡಿ ಓಟ್ ಹಾಕ್ತಿದ್ರೆ ಹಾಕ್ಸೋರಿ ವಿಜಯಪುರ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ ನಮ್ಮೆಲ್ಲ ಪದಾಧಿಕಾರಿ ಅದಾರ ಕಾರ್ಪೊರೇಟ್ರ್ ಅದಾರ ಅದಾರ ಒಂದು ರೂಪಾಯಿ ಕೊಟ್ಟರು ಒಂದು ರೂಪಾಯಿ ಖರ್ಚು ಅದ್ರ ಜೋಡ ಒಂದು ನಾವು ಒಂದು ರೂಪಾಯಿ ಖರ್ಚು ಮಾಡ್ವಿ ಕೆಲಸ ಮಾಡೋಂಥ ಕಾರ್ಪೊರೇಟ್ರದ ಈಗೇನು ಕಾರ್ಪೊರೇಟರ್ ಒಳ್ಳೆ ಟೀಮ್ ಆಗೈತಿ ಪಕ್ಷದ ಪದಾಧಿಕಾರಿ ಒಳ್ಳೆ ಟೀಮ್ ಆಗಿದೆ ವಿಜಯಪುರ ಬಗ್ಗೆ ರಮೇಶ್ ಜಿಗ್ಜೀನವ್ರು ಏನೂ ಕಾಳಜಿ ಮಾಡೋದು ಬೇಡ ಕಡೆಗೆ ಎರಡು ದಿವಸ ಬರ್ತೀನಿ ಇಡೀ ಜಿಲ್ಲೆ ಇಲ್ಲ ಇಡೀ ಮತ್ತೆ ಹೆಂಗ್ರೆಸ್ ಇಡೀ ರಾಜ್ಯ ಸುತ್ತಿ ನಾನು ನಾಲ್ಕನ್ನು ನಾಲ್ಕು ಐದು ಎರಡು ದಿವಸ ಬಿಜಾಪುರದಿಂದ ಪ್ರವಾಸ ಮಾಡ್ತೀನಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕ್ಕತ್ತಾರಲ್ಲ ನಾವು ಎರಡು ಲಕ್ಷಲೇ ಲಿಡ್ಲೇ ಬರ್ತೀವಿ ಇದ್ರೆ ನೀ ಪಕ್ಷೇತರ ನಿಂದರು ತಯಾರಾಗಿನೂ ಬಾರಪ್ಪ ಇದ್ರೆ ನೀನು ನಿಂದಿರ್ಲಾಕ ಬಾ ಪ್ರತಿಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ದು ಒಂದು ಚಟ ಬಿದ್ದೆ ನಾನು ಬಿಜಾಪುರಕ್ಕೆ ನಿಂದಿರ್ತೀನಿ ಬಾಬಲೇಶ್ವರಕ್ಕೆ ನಿಂದಿರ್ತೀನಿ ಮೂರ್ತಿ ಬೆಳಕ್ ನಿಂದಿರ್ತೀನಿ ನಿನಗೇನು ಪೇಮೆಂಟ್ ಕೊಡುದಿಲ್ಲ ಬಾ ನಾ ಹೇಳೀನಿರಿ ಎರಡು ಸಾವಿರ ಹದಿನೆಂಟರಾಗ ಮೊನ್ನೆ ಇಲೆಕ್ಷನ್ದಾಗ ಹೇಳಿನ ಅವನಿಗೆ ನಿಂತು ಬಿಡು ಓ ಮಾರ ಯಾರ್ಯಾರದು ತಿಂಡಿ ಐತಿ ಬಿಜಾಪುರ ನಗರ ನಿಂತು ಬಿಡ್ರಿ ಅಂತ ಹೇಳಿ ನಿಂದಿರುದೂ ಇಲ್ಲ ನಮಗೇ ಇಲ್ಲ ರೀ ಬಂದು ನಿಂತಿರು ನಿಂದ್ರೆ ಹೋ ಮಾರು ಕುಲ್ಲರಿ ಆಗ್ತೈತಿ ಈಗ ಜಿಗ್ಜಿನ್ವರ್ ಕೇಳ್ದಾಗ ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ Aí tu vai para o vaga